ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನು ನಾಲ್ಕು ಗಂಟೆಗೆ ಎದ್ದು, ಇವತ್ತು ಗುರುಪೌರ್ಣಮಿ, ಅದಕ್ಕೆ ಬೇಗ ಎದ್ದೆ. ಬೇಗ ನಾಲ್ಕು ಗಂಟೆಗೆ ಎದ್ಬಿಟ್ಟು ಸ್ನಾನ, ಮನೆ ಕೆಲಸ ಎಲ್ಲ ಮುಗಿಸಿ, ಮನೆ ಕೆಲಸ ಅಂದರೆ ನೈಟೇ ಎಲ್ಲ ಮಾಡ್ಕೊಂಡಿರ್ತೀನಿ. ಅಡುಗೆ ರೂಮಿಂದೆಲ್ಲ ಕ್ಲೀ ಅಡುಗೆ ರೂಮು ಒಂದೆಲ್ಲ ಕ್ಲೀನು ನೈಟೇ ಮಾಡ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ನಾನು ನೆಲ ಒರೆಸ್ಬಿಟ್ಟು ದೀಪ ಹಚ್ಚೋದು. ಯಾಕಂದರೆ ನಾನು ನೈಟೇ ನೆಲ ಒರೆಸಲ್ಲ. ನನ್ನ ಮಗ ಬೇರೆ ಇಲ್ಲೇ ಮಲಗ್ತಾನಲ್ವ, ಅದಕ್ಕೆ ನನಗೆ ಅದು ಸರೋಗಲ್ಲ, ಅದು ಸಮಾಧಾನ ಆಗಲ್ಲ. ಅದಕ್ಕೋಸ್ಕರ ನಾನು ನೈಟು ನೆಲ ಒರೆಸಲ್ಲ. ಬೆಳಗ್ಗೆನೇ ನಾಲ್ಕು ಗಂಟೆಗೆ ಎದ್ಬಿಟ್ಟು ನೆಲ ಎಲ್ಲ ಒರೆಸಿ ಪೂಜೆ ಮಾಡೋದು. ಹಾಗಾಗಿ ಇವತ್ತು ಗುರುಪೌರ್ಣಮಿ, ಬೇಗ ಐದು ಗಂಟೆ ಇನ್ನೂ ಅಷ್ಟೇ, ನಾನು ನಾಲ್ಕು ಗಂಟೆಗೆ ಎದ್ದಿದ್ದೆ. ಹಾಗಾಗಿ ಐದು ಗಂಟೆಗೆ ಪೂಜೆ ಆಗೋಯಿತು. ಇನ್ನು ಎಷ್ಟೊಂದು ಕತ್ಲಿತ್ತು ಅಂದರೆ ನಾನು ಪೂಜೆ ಮಾಡಿದಾಗ ಸಖತ್ ಕತ್ಲಿತ್ತು. ಅದಕ್ಕೆ ಐದು ಗಂಟೆಗೆಲ್ಲ ಪೂಜೆ ಮಾಡಿಬಿಡೋಣ ಅಂತ ಮಾಡಿದೆ. ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಗುರುಪೌರ್ಣಮಿ ತುಂಬ ಅಂದರೆ ತುಂಬ ಒಳ್ಳೆಯದಲ್ವ. ರಾಯರು ಮತ್ತು ಗುರುಗಳು, ಗುರು ರಾಘವೇಂದ್ರ ಸ್ವಾಮಿ ಮತ್ತು ಗುರು ಸಾಯಿಬಾಬಾ, ಎಷ್ಟು ಒಳ್ಳೆ ಪುಣ್ಯ ದಿನ ಇವತ್ತು ಅಲ್ಲೂರ. ಎಷ್ಟೋ ಒಂದು ಖುಷಿ ಮನೆಯಲ್ಲಿ ಈ ಥರ ಎದ್ದು ಬೆಳಗ್ಗೆನೇ ಎದ್ದು ಎಲ್ಲ ಪೂಜೆ ಎಲ್ಲ ಮಾಡಿದ್ರೆ ಏನೋ ಒಂದು ಸಂತೋಷ. ಅಂದರೆ ನನ್ನ ಮನಸ್ಸಿಗೆ ಏನೋ ಒಂದು ನೆಮ್ಮದಿ, ಸಂತೋಷ. ನನಗೆ ಈ ಥರ ಎದ್ದು ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡೋದನ್ನು ತುಂಬ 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 ಇಷ್ಟ. ಯಾಕಂದರೆ ನಾನು ರೂಢಿ ಆಗೋಗ್ಬಿಟ್ಟೈತೆ ನನಗೂ, ಹಾಗಾಗಿ ಬೇಗ ಎದ್ದೇಳ್ತೀನಿ. ಅಂದರೆ ಇತ್ತೀಚೆಗೆ ಇತ್ತೀಚೆಗೆ ನಾನು ಏನಕ್ಕೆ ಬೇಗ ಬೇಗ ಎದ್ದು ಪೂಜೆ ಎಲ್ಲ ಮಾಡಿ ಮನೆ ಹೊರ್ಗಡೆ ಹೋಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ನಾನು ಹೂವಿನ ವ್ಯಾಪಾರಕ್ಕೆ ಹೋಗಬೇಕು. ಅದಕ್ಕೇ ನಾನು ಹೂವು ವ್ಯಾಪಾರ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಬೇಗ ಎದ್ದೆಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ಮನೆಯಲ್ಲಿ ಅಡುಗೆ ಸಾಂಬಾರು ಏನಾದರೂ ಇದ್ದರೆ ಅನ್ನ ಮಾಡಿಟ್ಟು ಹೋಗ್ತೀನಿ. ನನ್ನ ಮಗ ಬೇರೆ ಕಾಲೇಜಿಗೆ ಹೋಗ್ತಾವನೆ, ಹಾಗಾಗಿ ಅವನಿಗೂ ಅವನು ಎಂಟೂವರೆ, ಅವನಿಗಿವಾಗ ಎಕ್ಸಾಮ್ ನಡೀತೈತೆ, ಎಕ್ಸಾಮ್ ಐತೆ ಅವನಿಗೆ. ಅದಕ್ಕೆ ಎಕ್ಸಾಮ್ಗೆ ಅವ್ನು ಬೇಗ ಹೋಗಬೇಕು. ಅದಕ್ಕೆ ನಾನು ಬೇಗನೆ ಎಲ್ಲ ಎದ್ದು ಎಲ್ಲ ಕೆಲಸ ಮಾಡಿ ಮುಗಿಸ್ತೀನಿ. ಬೇಗ ಎದ್ದು ಇಷ್ಟೊತ್ತಿಗೆ ಎಲ್ಲ ಎದ್ದು ಕೆಲಸ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದ್ರೆ ಏನೋ ನನಗೆ ಒಂಥರ ಬೇಗ ಕೆಲಸ ಆಗುತ್ತೆ. ಅಂದರೆ ನಿದ್ದೆ ಮಾಡಲ್ಲ ಮಧ್ಯಾಹ್ನ ಟೈಮು. ನಾನು ಆವಾಗಲೇ ಒಂದು ವಾರ ಆಗೋಯ್ತು ಮಧ್ಯಾಹ್ನ ಟೈಮೆಲ್ಲ ನಿದ್ದೆ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ನನಗೆ ಇವಾಗೆಲ್ಲ ಕೆಲಸ ಮುಗಿಸಿ ಮತ್ತು ಹೂವು ವ್ಯಾಪಾರಕ್ಕೆ ಹೂವಿನ ವ್ಯಾಪಾರಕ್ಕೆ ಹೋಗಿ ಮತ್ತೆ ಬಂದು ಮತ್ತೆ ಮಾರ್ಕ ಮತ್ತೆ ಹೂವು ತರಬೇಕು, ಮತ್ತು ಅದೆಲ್ಲ ಇದು ಮಾಡಬೇಕಲ್ವ. ಅದಕ್ಕೋಸ್ಕರ ನಾನು ನಿದ್ದೆ ಮಾಡೋಕ್ಕೆ ಹೋಗಲ್ಲ. ನಿದ್ದೆ ಮಾಡಿದ್ರೆ ಅದೇ ರೂಢಿ ಆಗ್ತೈತೆ ಅಂತ. ಎಲ್ಲರಿಗೂ ಗುರು ಪೌರ್ಣಮಿ ಗುರು ಪೌರ್ಣಮಿ ರಾಘವೇಂದ್ರ ಸ್ವಾಮಿ ಮತ್ತು ಸಾಯಿಬಾಬಾ ಎಲ್ಲರಿಗೂ ಒಳ್ಳೇದು ಮಾಡಲಿ. ಗುರುಗಳು ಎಲ್ಲರನ್ನೂ ಕಾಪಾಡಲಿ. ರಾಘವೇಂದ್ರ ಸ್ವಾಮಿ ಗುರುಗಳು ಎಲ್ಲರ್ನಿಗೂ ಒಳ್ಳೇದು ಮಾಡಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರಾ ಅವ್ರಿಗೆಲ್ಲ ಅವ್ರ ಅವರೆಲ್ಲ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಳ ಹಸು ಹೊಸಬ್ರು ಹಳಬ್ರು ಯಾರೆಲ್ಲ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸುಮ್ಮನೆ ನೋಡಿ ಸುಮ್ಮನಾಗಬೇಡ್ರಿ. ಇಷ್ಟ ಆದರೆ ಒಂದು ವಿ ಒಂದು ಲೈಕ್ ಮಾಡಿ, ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ. ಯಾರು ಸುಮ್ಮನೆ ನೋಡಬೇಡಿ. ನಮಗೂ ಒಂದು ಸಪೋರ್ಟ್ ಇರಲಿ, ನಮ್ಮ ಕರ್ನಾಟಕದ ಜನ ಜನ ನಮಗೂ ಒಂದು ಸಪೋರ್ಟ್ ಇರಲಿ, ನಿಮ್ಮೆಲ್ಲರ ಸಪೋರ್ಟು ನಮಗೂ ಇರಬೇಕು. ಅದಕ್ಕೋಸ್ಕರ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಯಾರೆಲ್ಲ ನೋಡ್ತೀರಾ ನೀವೆಲ್ಲ ಹಾಗೆ ಲೈಕ್ ಮಾಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ ಅವ್ರಿಗೆಲ್ಲ ರಾಯರು ಒಳ್ಳೇದು ಮಾಡಲಿ, ಸಾಯಿಬಾಬಾ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಪೂಜೆದೆಲ್ಲ ಮುಗೀತು, ಇನ್ನೂ ಐತೆ, ಪೂಜೆ ಮಾಡ್ತಾಯಿದ್ದೀನಿ, ಸಾರಿ. ನಿಧಾನಕ್ಕೆ ಈ ಥರ ಬೇಗ ಎದ್ದು ಐದು ಗಂಟೆ ಐದೂವರೆ ಅಷ್ಟೊತ್ತಿಗೆಲ್ಲ ಎದ್ಬಿಟ್ಟು ನಿಧಾನಕ್ಕೆ ಪೂಜೆ ಮಾಡ್ಬೋದು. ಅಂದರೆ ಗಡಿಬಿಡಿಲಿ ಪೂಜೆ ಮಾಡೋಕ್ಕಾಗಲ್ಲ ನನಗೂ ಇತ್ತೀಚೆಗೆ. ಅರ್ಜೆಂಟು ಅಂದರೆ ಸ್ವಲ್ಪ ಆಗಲ್ಲ, ನಿಧಾನಕ್ಕೆ ಮಾಡಬೇಕು ಪೂಜೆ. ಅರ್ಜೆಂಟ್ ಮಾಡಬೆ ಮಾಡಿದ್ರೆ ಪೂಜೆ ಮಾಡ್ದಂಗೆ ಅನಿಸಲ್ಲ ನನಗೆ. ಹಾಗಾಗಿ ಹಾಗೆ ನಾನು ಸ್ಟೌ ರಾತ್ರಿಯೇ ಎಲ್ಲ ರೆಡಿ ಮಾಡಿದ್ನಲ್ಲ, ಹಂಗಾಗಿ ಅದಕ್ಕೂ ಬೆಳಗ್ತಾಯಿದ್ದೀನಿ. ಊದ್ಗಡ್ಡಿ ಬೆಳಗಿ ಮತ್ತು ಆರತಿ ಎಲ್ಲ ಮಾಡಿ ನಾನು ಸ್ಟವ್ ಹಚ್ಚೋದು. ಸಗಣಿ ಸಾರಿಸ್ಬಿಟ್ಟು ಸ್ಟೌವಲ್ಲಿ ನಾವು ಸಗಣಿ ಎಲ್ಲ ಸಾರಿಸಿ ಸ್ಟೌ ಆರತಿ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸೋದು. ಇಲ್ಲಿ ಸುಮ್ಮನೆ ವಿಭೂತಿ ಇಡ್ತೀವಿ, ರಂಗೋಲಿ ಬಿಡೋಕ್ಕಾಗಲ್ಲ, ಯಾಕಂದರೆ ಮೂರು ಒಲೆ ಇರೋ ಸ್ಟವ್ ಅಲ್ವಾ ಅದು. ಅದಕ್ಕೆ ನೋಡಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ ಇನ್ನು. ನಾನು ಆದರೆ ದೇವಸ್ಥಾನಕ್ಕೆ ಹೋಗ್ತೀನಿ ರಾಯರ ಮಠಕ್ಕೆ, ಇಲ್ಲ ಅಂದರೆ ಇಲ್ಲ, ನೋಡಬೇಕು. ನೋಡಿ ಇನ್ನೂ ಎಷ್ಟು ಕತ್ತಲು, ಬಾಗಿಲಲ್ಲೆಲ್ಲ ಆರತಿ ಮಾಡಿ ಸೂರ್ಯನಿಗೆಲ್ಲ ಆರತಿ ಬೆಳಗಿ ಬರೋಷ್ಟೊತ್ತಿಗೆ ಕತ್ತಲು. ಎಷ್ಟು ಬೆಳಗ್ತಾ ಇದ್ದೀನಿ, ಎಷ್ಟು ಕತ್ತಲು ಅಂದರೆ ನೋಡಿ ಎಷ್ಟು ಕತ್ತಲೈತೆ.
ನೋಡಿ, ಆಯಿತು, ನನ್ನ ಪೂಜೆ ಎಲ್ಲ ಮುಗೀತು. ಈ ಥರ ಅಲಂಕ ಈ ಥರ ಅಲಂಕಾರ ಮಾಡಿ ಪೂಜೆ ಮಾಡಿದ್ದೀನಿ. ಅಪ್ಪಣ್ಣನ ಪೊಟ್ಟು ಮೇಲ್ಗಡೆ ಒಂದು ಖಾಲಿ ಇತ್ತು, ಅದು ಅದಕ್ಕೂ ಸ್ವಲ್ಪ ಬಟ್ಟಿಟ್ಬಿಟ್ಟು ಅದಕ್ಕೂ ಹೂವು ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತೈತೆ. ಮೇಲ್ಗಡೆನೂ ಅವರೇ, ಕೆಳಗಡೆನೂ ಅವರೇ ಅಪ್ಪು ಅಣ್ಣ. ಪೂಜೆ ಎಲ್ಲ ಆಯಿತು. ಇವಾಗ ಮತ್ತೆ ಅಡುಗೆ ಮಾಡಬೇಕು, ಮತ್ತು ಮನೆ ಕೆಲ್ಸಕ್ಕೆ ಹೋಗ್ಬೇಕು ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನಮ್ಮ ಮನೆಗೆ ಇವತ್ತು ಅಂದರೆ. ನೋಡಿ, ನಾನು ಇಲ್ಲಿ ರಾಯರು ಮಠ ಐತೆ, ಅಲ್ಲಿಂದ ಬರ್ತಿದ್ದೆ. ನೋಡಿ ಇಲ್ಲಿ ಪಟ ಇವರು ರಾಗ ಇವರು ದತ್ತಾತ್ರೇಯ ಸ್ವಾಮೀಜಿ ಅಂತೆ, ಅವ್ರನ್ನ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಬಂದವ್ರೆ. ಗುರುಪೌರ್ಣಮಿ ಅಲ್ವಾ ಇವತ್ತು, ಅದಕ್ಕೇ ಸಂಜೆ ಅಲ್ಲಿಂದ ಬರ್ತಿದ್ದೆ. ನೋಡಿ ಇಲ್ಲಿ ಪಟಾಕಿ ಹೊಡಿತಾವ್ರೆ. ನಾನು ಏ ನಾನು ಏನು ಹೇಳ್ತೀನಪ್ಪ, ಗುರು ಪೌರ್ಣಮಿ ರಾಯರು ಅವರು ದತ್ತಾತ್ರೇಯ ಸ್ವಾಮಿನ ಕರ್ಕೊಬರ್ತಾವ್ರೆ, ಅವ್ರದ್ದೇನೋ ಅವ್ರ ಭಕ್ತಿ ಅವ್ರು ಮಾಡ್ಕೊಳ್ಳಿ. ಆದರೆ ಸಾರ್ವಜನಿಕರಿಗೆ ಈ ಥರ ತೊ ಈ ಥರ ಅನ್ಸಲ್ವ? ಇವಾಗ ಮಕ್ಕಳನ್ನೆಲ್ಲ ಎತ್ಕೊಂಡು ಅಲ್ಲಿ ನಿಂತವ್ರೆ, ಅಲ್ಲಿ ಎಷ್ಟೊಂದು ಜನ ನಿಂತವ್ರೆ ಅಂದರೆ ಜನಗಳು ಅಲ್ಲಿ ನೋಡ್ರಿ, ಅಲ್ಲಿ ನಿಂತವ್ರು ನೋಡಿ ಜನ. ಆ ಪಟಾಕಿ ನನ್ನ ಕೈಗೆ ಎರಡು ಸಲ ಸಿಡಿದು ಬಿಡ್ತು. ಆ ಇದು ಚೂ ಅದು ಇದು ಬರುತ್ತಲ್ವ, ಅದು ಎರಡು ಸಲ ಸಿಡಿತು ನನ್ನ ಕೈಗೆ. ಅಲ್ಲಿ ಪಕ್ಕ ಪಕ್ಕದಲ್ಲೇ ಮಕ್ಕಳನ್ನ ಎತ್ಕೊಂಡು ಕು ನಿಂತವ್ರೆ. ಆ ಪಬ್ಲಿಕ್ನಲ್ಲಿ ರೋಣ ರೋಡಲ್ಲಿ ಅಷ್ಟು ಪಟಾಕಿ ಹೊಡಿತಾರೆ. ನಿಜವಾಗ್ಲೂ ಯಾರೂ ಕೇಳ್ತಾ ಇಲ್ಲ ಅಲ್ಲಿ, ಯಾರ್ಯಾರು ಕೇಳಲ್ಲ. ಅವ್ರದ್ದೇನೇ ಇರಲಿ, ಬೈಲಲ್ಲಿ ಎಲ್ಲಾದರೂ ಪಟಾಕಿ ಹೊಡಿಬೇಕಲ್ವ? ಏನಾದರೂ ತೊಂದರೆ ಆದರೆ ಯಾರಿಗಾದ್ರೂ ಅಲ್ವಾ? ಆಮೇಲೆ ಏನಾದರೂ ತೊಂದರೆ ಆದಾಗ ಯಾರನ್ನೋ ದೂರ್ತಾರೆ, ಯಾರನ್ನೋ ಮಾತಾಡ್ತಾರೆ. ಜನಗಳಿಗೆ ನಿಜವಾಗ್ಲೂ ಬುದ್ಧಿ ಬರಲ್ವೇನೋ ಗೊತ್ತಿಲ್ಲ. ನೋಡಿ, ಪಬ್ಲಿಕ್ ಅಲ್ಲಿ ರೋಡಲ್ಲಿ ಅಷ್ಟು ಅಷ್ಟೊಂದು ಪಟಾಕಿ ಹೊಡಿತಾರೆ. ಕಾರ್ಗಳು ಆ ಕಡೆ ಈ ಕಡೆ, ಕರೆಂಟು ವೈರ್ಗಳು, ಮತ್ತು ಮಕ್ಕಳನ್ನ ಎತ್ಕೊಂಡು ಕರೆಂಟ್ ವೈರ್ ಇರ್ತೈತೆ, ಕಂಬಗಳು ಇರ್ತವೆ, ಆಮೇಲೆ ಟ್ರಾನ್ಸ್ಫಾರಮ್ಗಳು ಇರ್ತವೆ. ಮಕ್ಕಳನ್ನ ಎತ್ಕೊಂಡು ನಿಂತಿರ್ತಾರೆ. ನಾವೇನೇ ಅದು ಏನೂ ಆಗಲ್ಲ, ಪಟಾಕಿಗಳು ಹೊಡಿ ಹೊಡೆದ್ರೆ ಏನಾಗಲ್ಲ ಅಂತ ಅಂದ್ಕೊಂಡ್ರು ಅದು ಒಂದು ಕಿಡಿನೇ ಅಲ್ವಾ? ಏನಕ್ಕಾದ್ರೂ ಒಂದು ಸ್ವಲ್ಪ ಹೊತ್ತು ಸೋಕಿದ್ರೆ ಎಷ್ಟು ಪ್ರಾಬ್ಲಮ್ ಅಲ್ವಾ? ನೋಡಿ ಅಲ್ಲಿ ಅಷ್ಟು ಹೊಗೆ ಬರ್ತೈತಿ, ಎಷ್ಟು ಹೊಗೆ ಕಾಣಿಸ್ತೈತಿ ನೋಡಿ. ಪ್ರತಿಯೊಬ್ಬರು ಇವಾಗ ಅದೊಂದು ಟ್ರೆಂಡ್ ಮಾಡ್ಕೊಂಬಿಟ್ಟವ್ರು. ಯಾರೇ ಬರಲಿ ಯಾರೇ ಹೋಗಲಿ, ಒಂದು ದೇವ್ರು ಎತ್ತಲಿ, ಒಂದು ಜಾತ್ರೆ ಆಗಲಿ, ಒಂದು ಒಬ್ರು ಯಾರನ್ನ ರಾಜಕೀಯದವ್ರು ಬರಲಿ, ಯಾರೇ ಹೋದರೂ ಪಟಾಕಿ ಹೊಡೆಯೋದು ಚೆನ್ನಾಗಿ ಕಲ್ತ್ಕೊಂಬಿಟ್ಟವ್ರೆ ಜನಗಳು. ಅದು ಯಾವತ್ತು ತಪ್ಪುತ್ತೋ ಗೊತ್ತಿಲ್ಲ. ಆ ಥರ ಪಬ್ಲಿಕಲ್ಲಿ ಹೊಡಿತಾರೆ, ಹೊಗೆ ಅಂದ್ರೆ ಹೊಗೆ. ನೋಡಿ ಅವರು ಗುರು ಅವರು ಗುರುಗಳು ದತ್ತಾತ್ರೇಯ ಸ್ವಾಮಿ ಅಂತೆ ಬರ್ತಾವ್ರೆ. ಹಿಂದೆ ಅಲ್ಲಿ ಹಿಂದೆಗಡೆ ಮೆರವಣಿಗೆ ಬರ್ತೈತೆ. ಜನ ಅಂದ್ರೆ ಜನ, ಸಿಕ್ಕಾಪಟ್ಟೆ ಜನ. ಏನೋ ಅವ್ರ ಭಕ್ತಿ, ಅವ್ರ ಗುರುಗಳು. ಇವತ್ತು ಗುರು ಪೌರ್ಣಮಿ, ಹಂಗಾಗಿ ಗುರುಗಳಿಗೊಂದು ಗೌರವ ಇದ್ದೇ ಇರುತ್ತಲ್ವ. ಗುರುಗಳ್ನ ಕರ್ಕೊಂಬರ್ಲಿ, ಏನೋ ಅವ್ರ ಭಕ್ತಿ ಅವ್ರದ್ದೊಂದು ಏನೋ ತೋರ್ಸ್ಕೊಳ್ಳಿ. ಅದು ಬಿಟ್ಟು ಈ ಥರ ಪಟಾಕಿಗಳೆಲ್ಲ ಹೊಡೆದ್ರೆ ಜನಕ್ಕೆ ಎಷ್ಟು ತೊಂದರೆ ಅಲ್ವಾ.
ನಿಜವಾಗ್ಲೂ ಯಾರು ಏನು ಅಂದ್ಕೊಂತೀರೋ ಗೊತ್ತಿಲ್ಲ, ನನ್ಗನ್ಸಿದ್ದನ್ನ ನಾನು ಹೇಳ್ತೀನಿ ಅಷ್ಟೇ. ಪಬ್ಲಿಕಲ್ಲಿ ಅಷ್ಟೊಂದು ಜನ ಮಕ್ಕಳು ಮರಿಗೆ ಏನಾದ್ರು ಸಿಡಿಯೋದು ಏನಾದರೂ ಆದರೆ ಯಾರು ಹೊಣೆ ಅದಕ್ಕೆಲ್ಲ? ಮಕ್ಕಳನ್ನ ಎತ್ಕೊಂಡು ಈ ಜನಗಳು ಮಕ್ಕಳನ್ನ ಎತ್ಕೊಂಡು ಹತ್ತತ್ರಕ್ಕೆ ಹೋಗ್ತಾರೆ, ದೂರದಲ್ಲಿ ನಿಂತ್ಕೊಂಡು ನೋಡೋಣ ಅನ್ನೋದೇ ಇಲ್ಲ, ಹತ್ತತ್ರಕ್ಕೆ ಹೋಗೋದು. ಅವು ಮ್ಯಾಲ್ಕನ ಆಕಾಶಕ್ಕನ ಹೋಗ್ತೈತಲ್ಲ ಪಟಾಕಿ, ಅದೇನೋ ಒಂದು ಚೂರು ನನ್ನ ಕೈಗೆ ಎರಡು ಸಲ ಸಿಡಿತು, ಕೈ ಒಂಥರ ಬೆಚ್ಚಗಾದಂಗೆ ಆಗ್ಬಿಡ್ತು. ಮಕ್ಕಳ ಕೈಗೆ ಎಳೆ ಕೈಗಳಿಗೆ ಏನೋ ಸಿಕ್ಕಿದ್ರೆ ಅವು ಈ ಥರ ಇದಾದರೆ ಪಟಾಕಿ ಹೊಡಿಬೇಕಾದ್ರೆ ಮಕ್ಕಳನ್ನ ಸ್ವಲ್ಪ ದೂರ ನಿಲ್ಸ್ಕೊಂಬಿಡಿ, ಇಲ್ಲಾಂದರೆ ನೀವೇ ದೂರ ನಿಂತ್ಕೊಂಬಿಡ್ರಿ ಮಕ್ಕಳನ್ನ ಎತ್ಕೊಂಡು. ಯಾವತ್ತೂ ದಯವಿಟ್ಟು ಪಟಾಕಿ ಹೊಡಿಬೇಕಾದ್ರೆ ಮಕ್ಕಳನ್ನ ಹತ್ರಕ್ಕೆ ತರಕ್ಕೆ ಹೋಗಬೇಡಿ. ಯಾಕಂದರೆ ಮಕ್ಳಿಗೆ ಏನಾದ್ರು ಪಾಪ ಎಳೆ ಚರ್ಮ, ಅದಕ್ಕೇನಾದ್ರು ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂದ್ರೆ ಕಷ್ಟ ಪಟಾಕಿ. ಅಷ್ಟೇ ಹೇಳೋದು ನಾನು. ಮಕ್ಕಳನ್ನ ಆದಷ್ಟು ದೂರ ನಿಲ್ಸ್ಕೊಂಡು ನಿಂತ್ಕೋಬೇಕು ಇಂಥ ಫಂಕ್ಷನ್ಗಳಿಗೆಲ್ಲ. ಯಾವತ್ತೂ ಪಟಾಕಿ ಹೊಡೆಯತ್ತವು ಮಾತ್ರ, ಆ ಥರ ಯಾವತ್ತೂ ಮಕ್ಕಳನ್ನ ಹತ್ರದಲ್ಲಿ ನಿಲ್ಸ್ಕೊಳ್ಬಾರ್ದು. ಪಟಾಕಿ ಹೊಡೆಯೋ ಹತ್ರದಲ್ಲಿ ತಂದು ಮಕ್ಕಳನ್ನ ಯಾವತ್ತೂ ನಿಲ್ಸ್ಕೊಬಾರ್ದು. ಯಾಕಂದರೆ ಪಾಪ ಅವಕ್ಕೇನು ಗೊತ್ತಿರಲ್ಲ, ಕಣ್ಣಿಗೆ ಸಿಡಿತು ಮತ್ತು ಕೈಗೆ ಸಿಡಿತು ಪಟಾಕಿದು, ಅವೇನಾದ್ರು ಪ್ರಾಬ್ಲಮ್ ಆದರೆ ನಾವೆಲ್ಲ ಅನುಭವ್ಸೋದು. ಅದಕ್ಕೋಸ್ಕರ ನಾನು ಅನ್ಸಿದ್ದನ್ನ ನಾನು ಹೇಳ್ದೆ. ಯಾರೆಲ್ಲ ಏನಂತ ಏನಂತ ಕಮೆಂಟ್ ಹಾಕ್ತಿರೋ ನಂಗೆ ಗೊತ್ತಿಲ್ಲ. ಹೋಗ್ತೈತೆ ಮೆರವಣಿಗೆ, ನಾವು ಅಲ್ಲೇ ನಿಂತಿದ್ವಿ, ಹೋಗ್ತೈತೆ. ಈ ಕಡೆ ಛತ್ರಿಗಳೆಲ್ಲ ಹಿಡ್ಕೊಂಡು ಹೋಗ್ತಾಯಿದ್ರು. ಹಿಂದೆಗಡೆ ಇನ್ನೂ ಬರ್ತಾನೆ ಐತೆ ಅದು ನೋಡಿ. ಆ ಥರ ತೇರು ಥರ ಮಾಡಿ ಕರ್ಕೊಂಬರ್ತಾವ್ರೆ. ನಾವು ಹಂಗೆ ನಿಂತಿದ್ವಿ. ಅವಲೇ ಕತ್ಲು, ಅವಲೇ ಆರು ಮುಕ್ಕಾಲು ಏನೋ ಆಗಿತ್ತು. ಕರ್ಕೊಂಬಂದರು ಮುಂದಕ್ಕೆ. ಜನ ಅಂದ್ರೆ ಜನ, ಚಿಕ್ಕ ಸಖತ್ತು ಜನ ಇದ್ದರು. ಅಂದರೆ ನಾನು ಜಾಸ್ತಿ ಇಂಥ ಇದು ನೋಡಿರ್ಲಿಲ್ವಲ್ಲ, ಹಂಗಾಗಿ ನೋಡ್ತಾ ಹಂಗೆ ಅಂದು ಹಂಗೆ ನೋಡ್ತಾ ನಿಂತ್ಕೊಂಡಿದ್ದೆ ನಾನೂ. ಆ ಪಟಾಕಿ ಹೊಡಿತಾ ಇದ್ರಲ್ಲ, ಅದನ್ನು ನೋಡಿ ನನಗೆ ಸ್ವಲ್ಪ ಬೇಜಾರಾಯಿತು. ಯಾಕಂದರೆ ರೋಡಲ್ಲೆಲ್ಲ ಆ ಥರ ಪಟಾಕಿ ಹೊಡ್ಕೊಂಬಂದರೆ ಎಲ್ಲ ಬೈಲಲ್ಲೋ ಎಲ್ಲೋ ಒಂದು ಕಡೆ ಹೊಡಿಬೇಕಲ್ವ. ರೋಡಲ್ಲೆಲ್ಲ ಆ ಥರ ಹೊಡೆದ್ರೆ ಪಬ್ಲಿಕ್ಕಿಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ಮೇ. ಮ ಅದ್ರ ಅಶ್ ಅದ್ರ ಮೇಲೆ ಮಕ್ಕಳಿಗೆ ತುಂಬ ಪ್ರಾಬ್ಲಮ್ ಆಗ್ತೈತೆ. ಮಕ್ಕಳನ್ನ ಎತ್ಕೊಂಡು ನಿಂತಿರ್ತಾರೆ, ಮಕ್ಳಿಗೇನೋ ಸಿಡಿದು ಬಿಟ್ರೆ ಕಣ್ಣಿಗೆ ಮ್ಯಾಲಕ್ಕೇನೋ ಖುಷಿ ಏನೋ ಬೆಳ್ಕೊಂಡ್ಬಿಟ್ಟು ಪಾಪ ಎಳೆ ಮಕ್ಳುಗಳು ಮ್ಯಾಲಕ್ಕೆ ನೋಡ್ತವೆ, ಅವಾಗೇನೋ ಕಣ್ಣಿಗೋ ಪಣ್ಗೋ ಏನೋ ಬಿದ್ದರೆ ಅದೆಷ್ಟೇ ಎತ್ರಕ್ಕೆ ಹೋದ್ರೂ ಅದು ಪಟಾಕಿನೇ ಅಲ್ವಾ. ಅದಕ್ಕೋಸ್ಕರ ಹೇಳ್ದೆ ಅಷ್ಟೇ ನಾನು. ಏನೋ ಅವ್ರವ್ರ ಖುಷಿ ಮಾಡ್ಕೊಳ್ಳಿ. ಜನಕ್ಕೆಲ್ಲ ನಾವು ಬುದ್ಧಿ ಹೇಳೋವಷ್ಟು ಬುದ್ಧಿ ಹೇಳೋರಲ್ಲ. ಯಾಕಂದರೆ ಜನಕ್ಕೆಲ್ಲ ನಾವೇನು ಹೇಳಕ್ಕೆ ಹೋಗ್ಬಾರ್ದು. ಯಾಕಂದರೆ ಒಬ್ಬೊಬ್ರ ಮನಸ್ಥಿತಿ ಒಂದೊಂದು ಥರ ಇರ್ತೈತೆ. ಎಲ್ಲರೂ ಒಂದೇ ಸಮ ಇರೋಲ್ಲ ಜನಗಳು. ಒಬ್ಬರು ತಪ್ಪಾಗಿ ತಿಳ್ಕೊತಾರೆ, ಒಬ್ಬರು ನಿಜ, ಒಬ್ಬರು ಸತ್, ಒಬ್ಬರು ನಿಜ ಅದು ನಿಜ ಕರೆಕ್ಟು ಅಂತಾರೆ, ಒಬ್ಬರು ಸರಿ ಇಲ್ಲ ಅಂತಾರೆ. ಈ ಥರ ಇರ್ತೈತೆ. ಹಾಗಾಗಿ ನನ್ಗೆ ಅನ್ಸಿದ್ದನ್ನ ನಾನು ಹೇಳಿದೆ. ನೋಡಿ ಹೋಗ್ತಾವ್ರೆ, ಗುರುಗಳ್ನ ಕರ್ಕೊಂಡು ಹೋಗ್ತಾವ್ರೆ. ದತ್ತಾತ್ರೇಯ ಆಶ್ರಮ ಅಂತ, ದತ್ತಾಶ್ರಮ ಅಂತ ಏನೋ ಇದೆ ಅಂತ ಇಲ್ಲಿ. ಅಲ್ಲಿಂದ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಬರ್ತಾ ಇರೋದು ಅವ್ರಿಗೆ.
ಎಲ್ಲ ಅಲ್ಲಿ ಸುತ್ತಲೂ ತುಂಬ್ಕೊಬಿಟ್ರು ಜನಗಳು. ಗಾಡಿಗಳಿಗೆಲ್ಲ ಸ್ವಲ್ಪ ನೋಡಿ, ಇವ್ರು ನಾನು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಇವರೇ. ಅಲ್ಲಿ ಪಕ್ಕದಲ್ಲಿ ಯಾರೋ ಒಬ್ಬರು ಲೇಡೀಸ್ ಕೂತವ್ರೆ, ಹೆಣ್ಮಗಳು. ಈ ಕಡೆ ಅಲ್ಲಿ ವೈಟ್ ಬಟ್ಟೆ ಹಾಕೊಂಡು ಕೂತವ್ರಲ್ಲ ಅವರೇ ಅಂತೆ ದತ್ತಾತ್ರೇಯ ಗುರುಗಳು ಅಂತ. ಈ ಕಡೆ ಇರೋರು ಇವ್ರು ಯಾರೋ ಕಾವಿ ಬಟ್ಟೆ ಹಾಕೊಂಡು ಕೂತವ್ರೆ, ಅವರು ಗುರುಗಳೇ ಇರಬೇಕು. ಗುರುಗಳೇನೆ ಹಾಕ್ಕೊಳ್ಳೋದಲ್ವ, ಅವರು ಗುರುಗಳೇನೆ ಕರ್ಕೊಂಬರ್ತಾವ್ರೆ. ಅವ್ರವ್ರ ಭಕ್ತಿ. ಗುರುವಾರ ಗುರು ಪೌರ್ಣಮಿ ಅಲ್ವಾ, ಒಬ್ಬ ಗುರುಗಳ ಹತ್ರ ಆಶೀರ್ವಾದ ತಗೊಂಡ್ರೆ ನಮಗೂ ಏನೋ ಒಂದು ಪುಣ್ಯ ಸಿಗುತ್ತೆ ಅನ್ನೋದೊಂದು ನಂಬಿಕೆ ಇರುತ್ತಲ್ಲ. ನಮ್ಮ ಜನಗಳು ದೇವರು, ಗುರುಗಳು, ದೇವಸ್ಥಾನ ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಟ್ಬಿಡ್ತಾರೆ. ಯಾಕಂದರೆ ಒಂದು ಕಲ್ಲಿಗೆ ಒಂಚೂರು ಅರಿಶಿನ ಕುಂಕುಮ ಇಟ್ಬಿಟ್ಟು ಅಲ್ಲೊಂದು ಕಡ್ಡಿ ಹಚ್ಚಿ ಯಾರಾದರೂ ಹೋಗಿದ್ರೆ ಅದಕ್ಕೂ ಅಲ್ಲೂ ಏನೋ ದೇವರೈತೆ ಅಂತ.